ಲ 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 ಲ. ಹಲೋ ಹಲೋ ಮಾದೇವ, ಎಲ್ಲಿದೀಯಪ್ಪ, ಎಲ್ಲಿದ್ದೀ? ಇದಕ್ಕೆ ತಾತ, ಇದಕ್ಕೆ ಏನಾಯ್ತು? ಅಯ್ಯೋ ಅಪ್ಪ, ಓದ್ಲು ಕಣಪ್ಪ, ಓದ್ಲು ನಿಮ್ಮ ಅಜ್ಜಿ. ನಮ್ಮೆಲ್ಲರೂ ಬಿಟ್ಟು ಹೊಂಟೋದ್ಲು ಕಣಪ್ಪ. ಏ ತಾತ, ಏನಾಯ್ತು? ಯಾಕೆ ತಾತ, ಏನಾಯ್ತು ತಾತ ಹೇಳು. ಅಯ್ಯೋ, ಔಷಧಿ ಕುಡ್ದುಟ್ಟಾಳೆ ಕಣ್ ಮಾದೇವ, ಔಷಧಿ ಕುಡ್ದುಟ್ಟಾಳೆ. ಹಾಂ, ಔಷಧಿ ಕುಡ್ಬಿಟ್ಟಿದ್ದು ವಾ ಅದಕ್ಕಂತ ಯಾಕೆ ಏನಂದೆ? ಸುಮ್ಮನೆ ಇರೋದಾನೆ ಕೆಲವಳ ನೀನು ಎಷ್ಟೋ ಹೊತ್ನಲ್ಲ ಕಾಯ ಕಾಯ ಅನ್ಕೊಂಡು ಕುತ್ಕತಿಯೇ. ಥೂ, ಎಲ್ಲಿದಿ? ಅಯ್ಯೋ ಅಯ್ಯೋ ಅಪ್ಪ ಅಪ್ಪ, ನಾನು ಹೆಂಡ್ತಿ ಹೊಂಟೋದ್ಲು ಕಣಪ್ಪ, ಹೊಂಟೋದ್ಲು. ಏನಾಗಿದೆ ಹೇಳು, ಯಾರಿಗಾರು ಫೋನ್ ಕೊಡಿಲಿ. ಕವಲಿ ಕವಲಿ ಮಾತಾಡವ ಇಲ್ಲಿ ಫೋನಲ್ಲಿ. ಅವ ಮೇಡಮು ಮಾತಾಡವ.
ಹಲೋ
ಮೇಡಮ್ ನಮಸ್ತೆ. ಅದೇನು ಹೇಳ್ತಾ ಇದ್ದಾರೆ ಮೇಡಮ್ ಅವರು? ಒಂಚೂರು ಅರ್ಥ ಆಯ್ತಲ್ಲ, ಅದೇನು ಸರಿ ಹೇಳಿ ಮೇಡಮ್.
ಅದು ನೋಡಿ, ನಾವಿಲ್ಲಿ ಹಾಸ್ಪಿಟ್ಲಾಗ ವರ್ಕ್ ಮಾಡೋರು. ಆ, ಜಯಮ್ಮ ಅಂದರೆ ಗೊತ್ತಾ?
ಹ್ಞೂ ಮೇಡಮ್ ಗೊತ್ತು. ಅಜ್ಜಿನೇ ಕತೆ ಹೇಳಿ ಮೇಡಮ್.
ನೋಡಿ, ಆ, ಜಯಮ್ಮ ಅನ್ನೋರು ವಿಷ ಕುಡಿದ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ.
ಮೇಡಮ್ ಕಂಡೀಷನ್ ಹೆಂಗಿದೆ ಮೇಡಮ್?
ತುಂಬ ಕ್ರಿಟಿಕಲ್ ಇದೆಯಪ್ಪ, ಡಾಕ್ಟರ್ ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಆ, ಸರಿ, ಓಕೆನಾ?
ಅಯ್ಯೋ ಶಿವನೇ. ಮೇಡಮ್ ಕೊಡಿ ಕೊಡಿ, ನಮ್ಮ ತಾತನ್ ಕೊಡಿ.
ಹಾಂ, ಕೊಡ್ತೀನಿ, ಒಂದು ನಿಮಿಷ.
ಹಲೋ, ಹೇಳಪ್ಪ ಮಾದೇವ. ಯಾಕ ಯಾಕೆ ಏನಂದೆ? ಜಗಳ ಗಿಡ ಮಾಡಿದೆ ಹೆಂಗೆ ನೀನು? ಅಜ್ಜಿಗೆ ಏನು ಮಾಡಿದೆ ಹೇಳು. ಅಯ್ಯೋ, ಏನು ಮಾಡಿಲ್ಲ ಕಣಪ್ಪ, ನಾನು ಏನು ಮಾಡ್ದಿಲ್ಲ ಅವಳ. ಆಸ್ತಿ ಬರ್ಕೊಡು ನನ್ನ ಗಂಡು ಮಕ್ಳಿಗೆ ಅಂದು. ಅದಕ್ಕೆ ಬೇಡಕ್ಕ ಸುಮ್ಕಿರ್ಲೆ, ಆಸ್ತಿ ಬರ್ಸ್ಕೊಬಿಟ್ಟು ಆಮೇಲೆ ನಮಗೆ ಕೈ ಎತ್ಬಿಟ್ರೆ ನಮ್ಗೆ ಮಾಡಲಿಲ್ಲ ಮಟ್ನಿಲ್ಲ ಅಂದಾಗ ನಾವು ಎಲ್ಲೋಗಿ ಬೀದಿಲಿ ನಿಂತ್ಕೊಂಡು ಸುಮ್ಕಿರಮಿ ಅಂತ ಹಂಗಂದೆ. ಅಷ್ಟಕ್ಕೆ ಹಾಗೆ ಅಂದ್ಬಿಟ್ಟು ಓದ್ಬಿಟ್ಟು ನಾಲ್ಕು ಮಾತಾಗಿ ಹೋದೆ ಕಣಪ್ಪ, ಹೋದೆ. ಈಗ ನೋಡ್ರೆ ಔಷಧಿ ಕುಡ್ಕೊಬಿಟ್ಟವಳಲ್ಲಪ್ಪ. ಅಯ್ಯೋ, ಡಾಕ್ಟ್ರು ಬದುಕಕ್ಕಿಲ್ಲ ಅಂತವ್ರೆ ಕಣಪ್ಪ, ನನ್ನ ಬೀದಿ ತಳ್ಬಿಟ್ಲು. ಈಗಲೇ ಯಾರು ಮಾಡೋರು ಗೊತ್ತಿಲ್ಲ ನನಗೆ. ನನ್ನ ಸೊಸೆರು ಇಬ್ಬರು ಇದ್ದರು, ಉಣ್ಣಕ್ಕೆ ಇಕ್ತಿದ್ದಿಲ್ಲ. ಈಗ ನಾನು ಹೇಳ್ತೀನಿ ಹೋದ್ರೆ ನಾನು ಏನಪ್ಪ ಮಾಡಣಿ? ಇದ್ದಾಗ ಕೈಯ ಕೈಯ ಅನ್ನೋದು, ಇಲ್ದೋದಾಗ ಹಿಂಗೆ ಆಡೋದು. ಥೂ, ಬಾಯಲ್ಲಿ ಇರ್ತಿಲ್ಲಕ ಸುಮ್ಕಿರು, ಏನೋ ಬೋದಿರ್ತೀಯ, ಅದಕ್ಕೆ ಅಜ್ಜಿ ಹಿಂಗೆ ಮಾಡ್ಕೊಳದೆ. ಅಯ್ಯೋ, ನಾನು ಏನು ಮಾಡಕ್ಕೆ ಹೋಗಿದ್ದೆ? ಅಯ್ಯೋ ಬಾಪ್ಪ ಬಾ ಮಾದೇವ, ನಿನ್ನ ಕಾಲು ಕಟ್ಕೊತೀನಿ, ನನಗೆ ಕೈ ಕಾಲು ಬರ್ತಾಯಿಲ್ಲ ಕಣಪ್ಪ. ಅವ್ವನಿಗೆ ಫೋನ್ ಮಾಡೋಕ್ಕೆ ಧೈರ್ಯ ಎಟಕ್ತಿಯಲ್ಲ. ಫೋನ್ ಮಾಡ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಾಪ್ಪ, ನಮ್ಮ ಊರು ಹೊತ್ತಿಲ್ಲ ಅದಲ್ಲ ಅಲ್ಲಿಗೆ. ಐಸಲ್ಲಿ ಮಡಗ್ಬಿಟ್ಟಾರ ಐಸ್ನಲ್ಲಿ. ಸರಿ ಆಯ್ತು ಬಿಡ್ತಾತ, ಅಳ್ಬೇಡ ಸುಮ್ಕಿರು. ಆಯಿತು ತಾತ, ಬತ್ತೀನಿ ಸುಮ್ಕಿರು, ಅಳ್ಬೇಡ. ಇದ್ದಾಗ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳಂಗಿಲ್ಲ, ಕೈಯ ಕೈಯ ಅಂತ ಬೈಯೋದು, ಈಗ ಅಳೋದು, ಇದೊಳೆ ಚಂದ ನಿಂದು. ಮಡ್ಗು ಫೋನ, ಬತ್ತೀನಿ ಅಂತ ಹೇಳ್ತಾ ಇಲ್ವಾ? ಅಳ್ಬೇಡ ಸುಮ್ಕಿರು. ಅಯ್ಯೋ ಅಯ್ಯೋ ಮಗನೇ, ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಕಣಪ್ಪ. ಆಯ್ತು, ಸುಮ್ಕಿರ್ ಸುಮ್ಕಿರ್ ಅಳ್ಬೇಡ, ಬತ್ತೀವಿ ಬಿಡು. ನಾನು ಆಫೀಸಲ್ಲಿದ್ದೆ, ಬರ್ತೀನಿ ನಾನು. ಸುಮ್ಕಿರೋದು ಏನು ನೋಡೋದ, ಬರ್ತೀನಿ. ಹ್ಮ್, ಸರಿ ಸರಿ ಬಾಪ್ಪ ಬಾ. ಅಲ್ಲ.
ಅಲ್ಲ.
ಅಜ್ಜಿ ನೀನಾ? ಅವ್ವ ಇಲ್ಲ?
ಮಾದೇವನ ಏನ್ಲ?
ಅವ್ವನ ಫೋನ್ ತಾನಿದು?
ಹ್ಞೂ, ಚಾರ್ಗ್ ಹಾಕ್ಬಿಟ್ಟು ಹೋಗಲ್ಲ ಕಣಪ್ಪ. ಹೊಲ್ತಕ್ಕೆ ಹೋಗಳು, ಹೊಲ್ತಕ್ಕೆ. ಯಾಕ್ಲ, ಯಾಕೊಂತರ ಗಾಬ್ರಿಲಿದ್ದಿಲ್ಲ?
ಅಜ್ಜಿ, ಮತ್ತೆ ಜಯ ಅಜ್ಜಿ ಔಷಧಿ ಕೊಟ್ಬಿಟ್ಟಿದಂತೆ.
ಏನ ಔಷಧಿ ಕೊಟ್ಬಿಟ್ಟಿದ್ದಂತೆ? ಅಲ್ಲ ಕಣ, ಈ ವಯಸ್ಸಲ್ಲಿ ಅವ ಅಮ್ಮನಿಗೆಲ್ಲ ರೋಗ ಬಂದಿತ್ತು. ಇದೇನೇನು ಹತ್ತು ವರ್ಷಿದ್ರೆ ಯಮ್ರಾಯನೇ ಬಂದು ಕರ್ಕೊ ಹೋಯ್ತಿತ್ತಿಲ್ವಪ್ಪ. ಅಯ್ಯೋ, ಅವಳು ಸರಿಯಾಗಿ ಬುದ್ಧಿ ಕಲ್ತಾಳೆ ಕತ್ತಾಕು. ಭಾಳ ಇದಕ್ಕಲ್ಲ ಅವಳು ಮಾತ್ರ ನಿಮ್ಮ ಅಜ್ಜಿ ಗೊತ್ತಾಗಕ್ಕಿಲ್ವಾ? ಏಯ್, ಯಾಕಂತಪ್ಪ?
ಅದು ಏನೋ ಗೊತ್ತಿಲ್ಲ ಕಣಜ್ಜಿ, ತಾತ ಫೋನ್ ಮಾಡಿತ್ತು, ಭಾಳ ಸೀರಿಯಸ್ ಆಗ್ಬಿಟ್ಟದೆ, ಬದುಕಕ್ಕೂ ಡೌಟು ಅಂತ ಅಂತಿದ್ದಾರೆ ಡಾಕ್ಟ್ರು.
ಓಹೋ ಹೋ, ಅದಕ್ಕೆ ಕಣಪ್ಪ ಇಲ್ಲಿ ಮನೆ ತಾವೆಲ್ಲವ ಏನು ಕಾಗೆ ಕಾ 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 ಅಂತ ಏನು ಒಸಿ ಹರ್ತಿತ್ತಿಲ್ಲ ಕಲ ಮಗ. ಅದಕ್ಕೆ ಕಣ ಹಾಕು. ಏನು ರಾತ್ರಿ ನಾನು ಕೆಟ್ಟ ಕೆಟ್ಟ ಕನಸು ಒಸಿಯಲ್ಲ, ಅದಕ್ಕೆ ಡೌಟ್ ಅಂದಿದಾರಪ್ಪ. ಓ, ಎಲ್ಲಿದ್ದಿಲ್ಲ ಈಗ ನೀನು?
ನಾನು ಆಫೀಸಲ್ಲಿ ಇವ್ನಿ, ಈಗ ಫೋನ್ ಬತ್ತು, ಅದಕ್ಕೆ ಮಾರ್ದೆ ಕಣಜ್ಜಿ. ಅಜ್ಜಿ, ಅವ್ವನ್ ಕರ್ಕೊಂಡು ಬಾ ಹಾಸ್ಪಿಟಲ್ ತಕ್ಕ ಹೇಳ್ಬೇಡಿ. ಅಪ್ಪ ಇಲ್ಲ?
ಅಪ್ಪ ಹೋಟ್ಲಲ್ಲ ಅವನೇ.
ಅವ್ವನ್ ಮೊದಲೇ ಹುಷಾರಿಲ್ಲ, ಎದಾಗಿದ್ದೆ ಬಡ್ಕೊಬಿಟ್ಟಳು. ಹುಷಾರಿಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಾರ ಅಂದ್ಬಿಟ್ಟು ಕರ್ಕೊ ಬನ್ನಿ.
ಅಯ್ಯೋ ಅಲ್ವಾ, ಉಣ್ಣಾಕ ಹೋಗು. ಎಂತ ಕೆಲಸ ಮಾಡ್ಕೊಂಡ್ಲವಮ್ಮ, ಏನು ಗೊತ್ತಾಗಕ್ಕಿಲ್ವಪ್ಪ? ಅಯ್ಯೋ, ಏನು ಗತಿ ಏನು, ಅಯ್ಯೋ ದೇವ್ರೆ.
ಏನು ತಾತ ಹುಸಿ ಹೇಳ್ತಾ ಇಲ್ಲ, ಏನೋ ಹೇಳ್ಬಿಟ್ಟದೆ. ಅಪ್ಪ ಇಲ್ಲ? ಅಪ್ಪ ಗೋವಿಂದ ಎಲ್ಲಿದ್ದಾನು?
ಅಯ್ಯೋ, ಅಂಗಡಿಲ್ಲ ಅವನೇ.
ಮತ್ತೆ ಈಗ ಯಾವ ಥರ ಬಂದ್ರಿ ನೀವು?
ಹಲೋ, ತಗೋಬ, ಕಾರ್ ತಗೊಂಡು ಹೋಗಕ್ಕೆ ಇಲ್ಲಿಗೆ ಬಂದ್ಬಿಡಪ್ಪ.
ಇಲ್ಲ ಇಲ್ಲ ಕತೆ, ನಾನು ಹಾಸ್ಪಿಟ್ಲ್ ತಗ ಹೋಗ್ಬೇಕು. ಅವ್ವನ್ ಕರ್ಕೊಂಡು ಬನ್ನಿ, ಇಲ್ಲ ಗೋವಿಂದನ್ ಕೂಟ್ ಕೂಡ್ರಲಾರೆ ಕರ್ಕಬ ಅಜ್ಜಿ, ಕಳಿಸು ಅಪ್ಪನ ಅವ್ವನ್ನೆಲ್ಲರೂ.
ಸರಿ ಸರಿ ಆಯಿತು, ಕಳಿಸ್ತೀವಿ. ಅಯ್ಯೋ ಪಾಪ ಕತ್ತು ಹೋಗತ್ತಾಗೆ. ನೆಮ್ಮದಿ ಕೊಡ್ಲಿಲ್ಲ ಕಲ ಅವ್ರಿಗೆ, ಅವ ಅಮ್ಮನಿಗೂ ನೆಮ್ಮದಿ ಕೊಡ್ಲಿಲ್ಲ ಕತ್ತು ಹೋಗತ್ತಾಗೆ. ಅವಳಿಗೆ ನೆಮ್ಮದಿ ಕೊಟ್ಟಿಲ್ಲ ಪಾಪ ತಾಯಿ. ಅಯ್ಯೋ ಛೇ, ಒಂದು ಮಾತು ಅಂದವಳಲ್ಲ ನೋಡಿ ಅಂತ ಕೆಲಸ ಆಗೋಯ್ತು. ಅಯ್ಯೋ ಭಗವಂತ. ಒಂಚೂರು ಗೋವಿಂದ ಒಂಚೂರು ಫೋನ್ ಮಾಡಿ ಹೇಳಿಯಾ, ಬರ್ಲಿಲ್ಲ ಹೊಸಿ ಮನೆ ತಕ್ಕೆ ಯಾರು ಇಲ್ಲ ಕಲ ಇಲ್ಲಿ ಫೋನ್ ಮಾಡಿಸಕ್ಕೆ ನನ್ನ ಮಗ.
ಸರಿ ಆಯಿತು, ನಾನು ಫೋನ್ ಮಾಡಿ ಹೇಳ್ತೀನಿ ಬಿಡು.
ಹಾಂ, ಫೋನ್ ಮಾಡಿ ಹೇಳು, ಫೋನ್ ಮಾಡಿ.
ಹಲೋ ಗೋವಿಂದ. ಓ ಎಲ್ಲ ಊರಜ್ಜಿ ಔಷಧಿ ಕೊಟ್ಬಿಟ್ಟಿದಂತೆ ಕಲ, ಸೀರಿಯಸ್ ಆಗಿ ಹೋಗಿದ್ದಂತೆ. ಏನ ವಾ, ಸರಿ ಬಿಡು, ಅವ್ರಿಗೆ ಎಲ್ಲ ಕೇಳಿ ಬಂದಿರೋದು ಕಣಕನಪ್ಪ ತಗೆ ಕೈ ಕಾಲೇ ಓಡ್ತಿರಕಲ್ಲ ಲವ್. ಅವನ್ನ ಅಪ್ಪನೂ ಕರ್ಕೊಂಡು ಅವ್ರ ಊರು ಹಾಸ್ಪಿಟ್ಲ್ ತಕ್ಕೆ, ಗೌರ್ಮೆಂಟ್ ಹಾಸ್ಪಿಟಲ್ ಬಾಲ, ಅಲ್ಲಿ ಅಡ್ಮಿಟ್ ಮಾಡಿದಾರಂತೆ ಕಲ, ಇಸ್ಕ್ ಹಾಕಿದಾರಂತೆ, ಬದುಕದೆ ಡೌಟು ಅಂತ ಕೂತಿದಾರಂತೆ. ಓ ಸರಿ, ಅದು ಆಚಾರ ಮಾಡ್ಕೊಳೋದಕ್ಕೆ ಅದು ಬಿಡು, ಗೊತ್ತಾಗಕ್ಕಿಲ್ವಾ ಏನು ತಾತ ಒಳ್ಳೆ ಏನು ಬೊಗಳ್ಸನ್ ಬಂದಾಗ ಬೊಗಳ್ತಾರದಯ್ಯ ಯಾವಾಗ್ಲೂ. ಥೂ, ತಲೆ ಕೆಟ್ಟೋದಂಗೆ ಆಗದೆ ಕಲ. ಸರಿ, ಎಲ್ಲಿದ್ದಿಲ್ಲ? ಆಫೀಸಲ್ಲಿ ಇವನಿಕಲ್ಲ ಇಲ್ಲ, ಒಂದು ಐವತ್ತು ಸಾವಿರ ಒಂದು ಲಕ್ಷ ತಗೋಬ ದುಡ್ಡ. ಅಯ್ಯೋ ನಾನೇ ಮುಡಿಕ ನಾನು ಎಲ್ಲಿದ್ದಪ್ಪ, ನೀನು ಅಪ್ಪನ ದುಡ್ಡು ಯಾಕೆ ಡೆಪಾಸಿಟ್ ಮಾಡಿಸ್ಬಿಟ್ಟೆ? ಕಷ್ಟ ಸುಖಕ್ಕೆ ಮುಡಿಗ್ಬೇಕು ತಾನೆ. ಇಲ್ಲ, ಇದೇ ನಿಂಗಂತ ನೀನು ತಾತ ದುಡ್ಡು ಸುಮ್ಕಿಲ್ಲ, ನಾವ್ಯಾಕೆ ಖರ್ಚು ಮಾಡಬೇಕು? ಒಂದು ಐವತ್ತು ಸಾವಿರ ತಗೋಬೇಡ ನೀನು ಗೋವಿಂದ, ಒಂದು ಐವತ್ತು ಸಾವಿರ ತಗೋಬೇಕ ನೀನು. ಆಮೇಲೆ ನಾನು ಕೊಟ್ಟೆ ತಗೋಬಲ್ಲ, ನೀನು ಪುಕ್ಸಟೆ ಕೊಟ್ಬಿಡ. ಇದ್ರಲ್ವ ಕೊಡನೆ, ಯಾರಂಗೆ ಗುಡ್ ಕುಟ್ಟಲ್ಲಿ ಇದು ಮಾಡ್ಕೊತೀರಿ ನೀವು? ಇಲ್ಲ ಕಲ ನಿಜಕ್ಕೂ. ಸರಿ ಬಿಡು, ಆಯಿತು, ಹೆಂಗೋ ಮಾಡಕತ್ತದೆ. ಈಗ ಉಣ್ಣು ಅಪ್ಪನೂ ಕರ್ಕೊಬಲ್ಲ ಹಾಸ್ಪಿಟಲ್ ತಗೆ. ಏನು ತಲೆ ನೋವು ಕಣಪ್ಪ ಇದು ಹೊರ್ತಾಗೆ. ಥೂ, ಆಯ್ತು ಬಿಡ್ಲ, ಕರ್ಕೊಬತ್ತೀನಿ. ಬತ್ತಿ ಹೆಂಗೋ ಆಫೀಸಿನ ಬತ್ತೀರಾಗ ಹಿಂಗೆ ಕರ್ಕೊಂಡು ಹೊಂಟೋಗ್ಲ. ಓ ನಿನ್ನ ಮುನ್ಸ್ನ ನೀನು, ನಿನ್ನ ಅದೇ ಈಗ ಸರಿಯಾಗಿ ಹೇಳ್ತೀನಿ ನಿನಗೆ. ಅಲ್ಲಕಲ್ಲ ಮುನ್ಸುಂದ ನೀನು ಅಲ್ಲಿ ಅಜ್ಜಿ ಸವಾಗಕ್ಕೆ ಬಂದದೆ ಅಂತ ಅಲ್ಲಿ ನಾನು ಬಡ್ಕತಾ ಕುಂತೀನಿ, ಇವನಿಗೆ ಒಂತಾರೆ ಇವನಿಗೆ ಏನು ಮುನ್ಸತ್ವ ಇಲ್ಲ ಕಲ ನಿನ್ಗೆ ಮಾತ್ರ. ಆಯ್ತು, ಅಯ್ಯ ಹಂಗಲ್ಲ ಕಲ. ಓ ಅಪ್ಪ, ನೀನು ಕುಟ್ ಫೋನ್ ಮಾತಾಡಕ್ಕೆ ಆಯ್ಕಿಲ್ಲ ನನಗೆ. ಅಲ್ಲ ಅಯ್ಯ ಫೋನ್ ಮಾಡ್ತಾ ಮಡ್ಗು. ಅಲ್ಲ ಅಯ್ಯ, ಅಯ್ಯೋ ಎಲ್ಲಿದ್ಯಪ್ಪ? ಕೈ ಕಾಲು ಓಡಾಡತ್ತೆ ಇಲ್ಲ ನನಗೆ, ಕೈ ಕಾಲು ನಿಲ್ತಾ ಇಲ್ಲ ಕಣಪ್ಪ. ಅಯ್ಯೋ ನಡ್ಗತ್ಕೊಬಿಟ್ಟವೆ. ಅಯ್ಯೋ, ಒಬ್ಬಂದ್ರು ಒಬ್ಬನೇ ಬೇವರ್ಸಿ ಹಂಗೆ ಕುಂತೀನಿ ಕಣಪ್ಪ. ನಾನು ಎಡ್ತಿ ಚಿಂದಂತ ಎಡ್ತಿ ಒಳಗೆ ಕಳಿಸ್ಬಿಟ್ಟು. ಅಯ್ಯೋ ಮಗ, ನಾನು ಇರೋಕ್ಕಿಲ್ಲ, ನಾನು ನಾನು ಹೊಂಟೋಯ್ತೀನಿ ಕಣಪ್ಪ, ನಾನು ಹೊಂಟೋಯ್ತೀನಿ. ಅಯ್ಯೋ ಏನೋ ಆಯ್ಕಿಲ್ಲ ಸುಮ್ಕಿರು, ಅಜ್ಜಿಗೆ ಏನಾದದು? ಏ ಸುಮ್ಕಿರು, ಏನೋ ಆಯ್ಕಿಲ್ಲ ಕಣ, ಸುಮ್ಕಿರು ಸುಮ್ಕಿರು, ನಾನು ಬರ್ತೀನಿ, ಡಾಕ್ಟ್ರ್ ಕೂಟೆಲ್ಲ ಮಾತಾಡ್ತೀನಿ, ಧೈರ್ಯವಾಗಿರು ನೀನು. ಇಲ್ಲ ಕಣ್ ಬಿಡಪ್ಪ, ಅವಳ ಕತೆ ಮುಗೀತು ಕತೆ. ಡಾಕ್ಟ್ರು ಹೇಳ್ಬಿಟ್ಟವ್ರೆ, ಇಲ್ಲ ಕಣವ, ಇಲ್ಲ ಕಣಯ್ಯ, ಗ್ಯಾರಂಟಿ ಕೊಡೋಕ್ಕಾಗಿಲ್ಲ ನಾವು, ಇಲ್ಲ ಕೊಡೋಕ್ಕಾಗಿಲ್ಲ, ಜಾಸ್ತಿ ಕುಡ್ಬಿಟ್ಟಿದ್ದಾಳಂತೆ ಕಣಪ್ಪ. ನೀರನ್ನು ನೀರೊಳಗೆ ಅದೇನು ಹಾಕೊಂಡು ಕುಡಿದು ಬಿಟ್ಟಿದ್ದಾಳಂತೆ. ಅಯ್ಯೋ ಹಾಳಾದ ಕರ್ಮಗಡಿ ಬಡ್ಡೆ ಇದೆ. ಒಂದು ದಿವ್ಸ ನಾನು ಇರ್ತೀವಿ ಬಾಯಿ ಎತ್ತು ಬೋದಿತ್ತಿಲ್ಲ, ಇವತ್ತು ಬೋದ್ಬಿಟ್ನಲ್ಲಪ್ಪ. ಸರಿ ಬಿಡು, ಆಯಿತು ಬತ್ತೇವನಿ ಬಿಡು. ಬೀರ್ನ ಬಾಪು ಫೋನ್ ಮಾಡಿದ ಅಮ್ಮನಿಗೆ, ಅವನು ಫೋನ್ ಮಾಡಿದಪ್ಪ. ಅಯ್ಯೋ ಬತ್ತೇವನಿ ಮಡ್ಗು ಫೋನ. ಅಪ್ಪ ಬಪ್ಪ ಎಲ್ಲಿದ್ದಿ? ಕಾರ್ ಕಾರ್ ಬತ್ತೇವ್ ಸುಂಕ್ರಿ, ಇಲ್ಲ ಹಾಸ್ಪಿಟಲ್ ತಾವ ಇವ್ನಿ ಕತೆ ಅದ್ರ ಬತ್ತೇವನಿ ಕತೆ. ಅಯ್ಯೋ ಅಯ್ಯೋ ಭಗವಂತ, ನನಗೆ ಯಾಕಪ್ಪ ಹಿಂಗೆ ಶಿಕ್ಷೆ ಕೊಟ್ಟ? ಕೈ ಕಾಲೆಲ್ಲ ನಡುಗ್ ಬಂದ್ಬಿಟ್ಟವೆ ಕಣ್ಮಗ, ಕೈ ಕಾಲೆಲ್ಲ ನಡುಗ್ ಬಂದ್ಬಿಟ್ಟವೆ. ಅಯ್ಯೋ ಯಾಕಪ್ಪ ಹಿಂಗೆ ಮಾಡ್ಕೊಬಿಟ್ಲು? ಇಲ್ಲ ಕದ್ ಬಿಡು ಮಗ ಅವಳು. ಇಲ್ಲ ಇಲ್ಲ ಇಲ್ಲ, ಹೇಳಿದ್ರು, ಈಗಲೂ ಬಂದು ಹೇಳಿದ್ರು, ಏನು ಗ್ಯಾರಂಟಿ ಕೊಡೋಕ್ಕಾಗಿಲ್ಲ, ಬೆಳಿಗ್ಗೆ ಗಂಟಿರೋದು ಹೆಚ್ಚು ಅಂತ ಹೇಳವ್ರೆ. ಮನೆದಾಗಿ ನಿಮ್ಮ ಅಜ್ಜಿ ಮಕ್ಕ ನೋಡ್ಕೊಳ್ಳಿರಿ, ಬರ್ರಪ್ಪ, ಬನ್ನಿ ಬನ್ನಿ, ನಿಮ್ಮ ಅಜ್ಜಿ ಮಕ್ಕ ನೋಡ್ಕೊಬಿಡಿರಿ ಬರ್ರಪ್ಪ. ಕೊನೆದಾಗಿ ಬೀದಿ ಪಾಲು ಮಾಡಿಬಿಟ್ರು ಕಂದು ಬಾರದ. ಅಯ್ಯೋ ಆ ಬಡ್ಡಿ ಹಾಕ್ಲು ಫೋನ್ ತಪ್ಪು ಮಾಡ್ಕೊಬಿಟ್ಟವ್ರೆ ಕಣ ನಿಮ್ಮ ಮಾವ್ದಿರು. ಅಯ್ಯೋ ನನ್ನ ಗತಿ ಏನಪ್ಪ, ನಾನು ಹೇಳ್ತಿ ಬೈಲಿ ಹಳ್ಳಿ ಮಾಡ್ಕೊ ಹೋಯ್ತಿದ್ಲು. ಈಗ ಏನು ಮಾಡೋದಪ್ಪು? ಆಯ್ತು ಆಯ್ತು ಬರ್ತೇನೆ ಸುಮ್ಕಿರು ನೀನು ತದಾ, ಸುಮ್ಕಿರು ಸುಮ್ಕಿರು. ಅವ್ರಿಗೂ ಫೋನ್ ಮಾಡಿದೆ, ಅವ್ರು ಕರ್ಕೊ ಬರ್ತದೆ ಕತ್ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.